ಎಲ್ಲ ಆತ್ಮೀಯ ಮಾಧ್ಯಮದ ಮಿತ್ರರೇ, ಒಂದು ವಿಶೇಷವಾಗಿ ಇವತ್ತು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ರಾಜ್ಯದಲ್ಲಿರುವಂಥ ರಾಜ್ಯ ಸರ್ಕಾರ ಕಳೆದ ಒಂದು ವಾರದಿಂದ ನೀವು ನೋಡ್ತಾ ಇದ್ದೀರಿ, ಒಂದು ರಾಜಕೀಯ ಸ್ಟಂಟ್ ನಡೀತಾ ಇದೆ. ಒಂದು ರಾಜಕೀಯ ಸ್ಟಂಟು ಇಲ್ಲಿ ನಡೀತಾ ಇದೆ. CM DCM ನಡುವೆ CM ಏನಂತಾರ, ನಾ ಬಿಡೆ ನಾ ಕೊಡೆ ನಾ ಬಿಡೆ ಅನ್ನುವಂಥದ್ದು ಇಬ್ಬರೊಳಗೆ ನಡೀತದೆ. ನಾನು ಬಿಡೆ ನಾನು ಕೊಡೆ ಅಂತ ಹೇಳಿ, ನಾನು ಬಿಡುವುದಿಲ್ಲ ನಾನು ಕೊಡುವುದಿಲ್ಲ ಅಂತ ಹೇಳಿ ಅವರೊಳಗೆ CM post ನಾನು ಬಿಡುವುದಿಲ್ಲ ಮತ್ತು ನಾನು ಆಗ ಒಂದು CM post ತೆಗೆದುಕೊಂಡೇ ಬಿಡ್ತೇನೆ ಅಂತ ಹೇಳಿ DK Shivakumar start in fighting ನಡೀತಾ ಇದೆ. ಮೊದಲು ಅದು ಪರೋಕ್ಷವಾಗಿ ಶಾಸಕರ ಮುಖಾಂತರ ನಡೀತಿತ್ತು, ಈಗ ನೇರ ನೇರ ಸ್ಟಾರ್ಟ್ ಆಗಿದೆ. ಈಗ ಎಲ್ಲಿವರೆಗೆ ಅಂದರೆ ಟ್ವೀಟ್ ಮುಖಾಂತರ, ಸ್ಟೇಟ್ಮೆಂಟ್ಸ್ ಕೊಡ್ತಾ ಇಲ್ಲ, ಟ್ವೀಟ್ ಮುಖಾಂತರ ಮತ್ತು ಇಂಡೈರೆಕ್ಟ್ ಹೇಳಿಕೆಗಳ ಮುಖಾಂತರ ಇವತ್ತು ಈ ಅಧಿಕಾರದ ಹಸ್ತಾಂತರ, ಒಂದು ನಂಬಿಕೆಯ ವ್ಯವಸ್ಥೆ, ಮಾತು ಕೊಟ್ಟಂಗೆ ನಡ್ಕೋಬೇಕು, ಇವೆಲ್ಲ ಯಾವ ಹಿನ್ನೆಲೆ ಬರ್ತಾವ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ ಅದ್ರ ಮುಖಾಂತರ. ಮತ್ತು ಮೊದಲು ಇಲ್ಲಿಗೆ ಒಂದು 3-4 ದಿವಸ ಹಿಂದೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಒಂದೇ ಸ್ಟೇಜ್ ಮೇಲೆ ಇರ್ತಿದ್ರು. ಈ ಕಳೆದ 2 ದಿವಸದಿಂದ ಮುಖ್ಯಮಂತ್ರಿ ಹೋದಲ್ಲಿ ಇವ್ರು ಹೋಗುದಿಲ್ಲ, ಇವರು ಬಂದಲ್ಲಿ ಮುಖ್ಯಮಂತ್ರಿ ಹೋಗುದಿಲ್ಲ. ಈ ರೀತಿ ಆದ್ರೆ ಆಡಳಿತ ಹೇಗೆ ನಡಿಬೇಕು? ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದ ಮತ್ತು ಆರ್ಥಿಕ ಚಟುವಟಿಕೆ ಮತ್ತು ಆರ್ಥಿಕ ಡೆವಲಪ್ಮೆಂಟ್ ಎಲ್ಲವೂ ನಿಂತದ ಮತ್ತು ಓವರ್ ಆಲ್ ರಾಜ್ಯದ ಒಂದು ಅಭಿವೃದ್ಧಿ ಆಗ್ಬೇಕಲ್ಲ, ಅದು ಸಹಿತ ಸ್ಟಾಪ್ ಆಗಿದೆ. ಎಲ್ಲಿ ಹೊಸದಾಗಿ ಯಾವುದೇ ಯೋಜನೆಗಳಿಗೆ ಹಣ ಮಂಜೂರು ಮತ್ತೊಂದು ಯಾವುದೂ ಆಗ್ತಾ ಇಲ್ಲ, ಆ ರೀತಿ ಪರಿಸ್ಥಿತಿ. ಮತ್ತು ರೈತರ ಒಂದು ಹೋರಾಟಗಳು ಯಾರು ಸ್ಪಂದನ ಮಾಡ್ತಾ ಇಲ್ಲ. ಮೆಕ್ಕೆಜೋಳ ಸಲುವಾಗಿ ಹೋರಾಟ ನಡೀತಾ ಇದೆ, ಹೆಸರು ಸಲುವಾಗಿ ನಡೀತಾ ಇದೆ, ಉದ್ದಿನ ಸಲುವಾಗಿ ಹೋರಾಟ ನಡೀತಾ ಇದೆ. MSP ಪ್ರಕಾರ ಕೇಂದ್ರ ಸರ್ಕಾರ ಏನು MSP declare ಮಾಡಿದೆ, ಅದರ ಪ್ರಕಾರ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಅದು ಪರ್ಚೇಸ್ ಮಾಡ್ರಿ ಅನ್ನುವಂಥದ್ದು ಒತ್ತಾಯ ಎಲ್ಲ ಕಡೆ ನಡೀತಾ ಇದೆ. ಅದಕ್ಕೂ ಸ್ಪಂದನ ಇಲ್ಲ ರಾಜ್ಯ ಸರ್ಕಾರ. ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ನಂತರ ಮಾತಾಡ್ತೇನೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ ಮತ್ತು ಕರಪ್ಷನ್ ರ್ಯಾಂಪೆಂಟ್ ಆಗಿದೆ. ಯಾವ ಅಧಿಕಾರಿಗಳು ಯಾರ ಮಾತು ಕೇಳಲಾರದ ಪರಿಸ್ಥಿತಿ ಇದೆ. ಹೀಗಾಗಿ ಇವತ್ತು ಹಲವಾರು ಯೋಜನೆಗಳು ಹಾಗೆ ನೆನಗುದಿ ಬಿದ್ದದ್ದು. ಮತ್ತು ಈಗ ಒಂದು ವಾರ ಒಂದು 15 ದಿವಸದಿಂದ ಇದೆಲ್ಲ ಸ್ಟಾರ್ಟ್ ಆಗಿದೆ ಇನ್ ಫೈಟಿಂಗ್. ಅದಕ್ಕಿಂತ ಮುಂಚಿನ ಇವತ್ತು ಸಿದ್ದರಾಮಯ್ಯನವರು ತಮ್ಮ ಆಡಳಿತದ ಬಿಗಿಯನ್ನು ಕಳ್ಕೊಂಡಿದ್ದಾರೆ. ಆಡಳಿತದಲ್ಲಿ ಏನೊಂದು ಹಿಡಿತಾ ಇರಬೇಕು ಒಬ್ಬ ಮುಖ್ಯಮಂತ್ರಿಗೆ, he lost complete control over the administration. ಮತ್ತು ಹಣಕಾಸಿನ ಒಂದು ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಯಾವುದೇ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡುವಂಥ ಪರಿಸ್ಥಿತಿ ಇಲ್ಲ. ನಿಮಗೆ ಕೆಲವೊಂದು ಉದಾಹರಣೆ ಕೊಡ್ತೀನಿ. ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದೀನಿ, ಅದು ಕಾಪಿ ನಿಮಗೆ ಕೊಡ್ತೀನಿ ನಾನು. ಪರ್ಟಿಕ್ಯುಲರ್ಲಿ ನಾವು ಇಡೀ ರಾಜ್ಯಕ್ಕೆ ತಗೊಂಡಿಲ್ಲ, ನಾವು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು ಒಂದು ನಾಲ್ಕೈದು ಇಶ್ಯೂಗಳನ್ನು ನಾನು ತೆಗೆದುಕೊಂಡಿದ್ದೀನಿ. ಕಳೆದ ನಾನು MP ಆದಮೇಲೆ ಏನು ಹಲವಾರು ಮೀಟಿಂಗ್ಗಳನ್ನು ಮಾಡಿಕೊಂಡು ಲ್ಯಾಂಡ್ ಅಕ್ವಿಷನ್ನು ಮತ್ತೊಂದು ಏನು ಪ್ರೊಸೆಸ್ ಮಾಡಿದ್ವಿ, ಅದಕ್ಕೆ ಹಣ ರಿಲೀಸ್ ಮಾಡಲಾರದಂಥ ಪರಿಸ್ಥಿತಿ ಇವತ್ತು ಸಿದ್ದರಾಮಯ್ಯ ಇದೆ. ಇಲ್ಲಿ ನೋಡಿ, ಒಂದು ನಾನು ಹೇಳ್ತೀನಿ, ನಾನು ಈಗ ಇವತ್ತಿನ ದಿನಾಂಕಿಗೆ ನಾನು ಲೆಟರ್ ಕಳಿಸ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ, ಅದು ಕಾಪಿ ನಿಮ್ಗೆ ಎಲ್ಲರಿಗೂ ಕೊಡ್ತೀನಿ. ಒಂದು ಬೆಳಗಾವಿ ಕಿತ್ತೂರು ಧಾರವಾಡ ಹೊಸ ರೈಲ್ವೆ ಲೈನ್, ಮಾನ್ಯ ಸುರೇಶ್ ಅಂಗಡಿಯವರು ಮಂತ್ರಿ ಇದ್ದಾಗ, ಕೇಂದ್ರ ಮಂತ್ರಿ ಇದ್ದಾಗ, ರೈಲ್ವೆ ಮಂತ್ರಿ ಇದ್ದಾಗ ಏನು ಪ್ರಸ್ತಾಪ ಮಾಡಿದ್ರು, ಹಣ ಮಂಜೂರು ಮಾಡಿಸಿದ್ರು, ಸುಮಾರು 927 ಕೋಟಿ ಮಂಜೂರು ಮಾಡಿಸಿದ್ರು. ಮತ್ತು ಇದರಲ್ಲಿ ಆಲ್ಮೋಸ್ಟ್ ಈ 2 ವರ್ಷದಿಂದ ಎಲ್ಲ ನಿಂತಿತ್ತು. ನಾವು ಜಿಲ್ಲಾಧಿಕಾರಿಗಳು ಪರಸ್ಪರ ಕುಂತು ಒಂದು ರೀತಿ ಅದಕ್ಕೆ ಪ್ರೊಸೆಸ್ ಮಾಡಿದ್ರಿಂದ ಈಗ ಲ್ಯಾಂಡ್ ಅಕ್ವಿಷನ್ ಪ್ರೊಸೆಸ್ ಎಲ್ಲ ಮುಗಿದಿದೆ, DPR survey ಮಾಡೋದು ಎಲ್ಲ ಮುಗಿದಿದೆ, ಪ್ರಿಲಿಮಿನರಿ ಫೈನಲ್ ನೋಟಿಫಿಕೇಶನ್ ಎಲ್ಲ ಆಗಿದೆ. ಇಲ್ಲಿ ನೋಡಿ, ಈಗ ನಮ್ಮ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅದರಲ್ಲಿ ಡಿಟೇಲ್ ಇದೆ, 406 ಎಕರೆ, 406 ಎಕರೆ ಇವತ್ತೇನು ಅದಕ್ಕೆ ಭೂ ಪರಿಹಾರ ಕೊಡಬೇಕು. ಸುಮಾರು 149 ಕೋಟಿ 28 ಲಕ್ಷ, 149 ಕೋಟಿ 28 ಲಕ್ಷ ಇದು ಪ್ರಸ್ತಾವನೆ ರಾಜ್ಯ ಸರ್ಕಾರಕ್ಕೆ ಹೋಗಿದೆ, KIADBಗೆ, KIADB ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಹೋಗಿದೆ. ಇಷ್ಟು ಹಣ ನಮ್ಗೆ ಬಿಡುಗಡೆ ಮಾಡ್ರಿ, ನಾವು ತಕ್ಷಣವೇ ಏನೋ ಅದರಲ್ಲಿ ಡೀಟೇಲ್ಸ್ ಇದೆ, ಅದೊಂದು ನಿಮಗೆ ಡಾಕ್ಯುಮೆಂಟ್ ಕೊಡ್ತೀನಿ. ಈ ವಿಲೇಜ್ಗಳಲ್ಲಿ ಎಲ್ಲ ಪೂರ್ಣ ಆಗಿದೆ. ಅದ್ರ ಪ್ರಕಾರ ನಾವು ಅವರಿಗೆ ಹಣ ವಿತರಣೆ ಮಾಡಬೇಕು ಅನ್ನುವಂಥದ್ದು ಅವರು ಪ್ರಸ್ತಾವನೆ ಕಳಿಸಿದ್ದಾರೆ. ಯಾವಾಗಂದ್ರೆ 2/9/2025, 2/9. ಇವತ್ತು ನಾವು ನವೆಂಬರ್ ಎಂಡಿಗೆ ಬಂದೇವಿ, ಡಿಸೆಂಬರ್ ಚಾಲು ಆಗ್ತತೆ. ಈ 9 ತಿಂಗಳಲ್ಲಿ 2ನೇ ತಾರೀಕಿಗೆ ಪ್ರಸ್ತಾವನೆ ಹೋಗಿದೆ KIADB ಇಂದ. ಆದ್ರೆ ಇಲ್ಲಿವರೆಗೂ ಒಂದು ಪೈಸಾ ಬಿಡುಗಡೆ ಆಗಿಲ್ಲ. ಅದೇ ರೀತಿ ಧಾರವಾಡ ಜಿಲ್ಲೆಯಲ್ಲಿಯೂ ಸಹಿತ ಅಲ್ಲಿ ಸಹಿತ ಪ್ರಸ್ತಾವನೆ ಆಗಿದೆ, ಅಲ್ಲಿನೂ ಕಳಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿಯೂ ಸಹಿತ ಅಲ್ಲಿನೂ ಧಾರವಾಡ ಜಿಲ್ಲೆ ಸುಮಾರು 382 ಎಕರೆ ಇದ್ದು ಭೂ ಸ್ವಾಧೀನದ ಬಗ್ಗೆನೂ 94 ಕೋಟಿ ಹಣ ಬಿಡುಗಡೆ ಮಾಡಬೇಕು. ಇಲ್ಲಿವರೆಗೆ ಅದು ಬಿಡುಗಡೆ ಆಗಲಾರದ ಪರಿಸ್ಥಿತಿ ಇದೆ. ಈ ರೀತಿ ಹಣ ಬಿಡುಗಡೆ ಆಗದೇ ಇದ್ದುದರಿಂದ ಮತ್ತೆ ಎಸ್ಕಲೇಷನ್ ಆಗ್ತದೆ. ಇವತ್ತೇನು 927 ಕೋಟಿ ಅಂತ ಇದೆಯಲ್ಲ, ಅದು ಎಸ್ಕಲೇಷನ್ ಆಗ್ತದೆ. ಆಮೇಲೆ ಭೂ ಸ್ವಾಧೀನದ ಹಣನೂ ಎಸ್ಕಲೇಷನ್ ಆಗ್ತದೆ. ಆದ್ರೆ ರಾಜ್ಯ ಸರ್ಕಾರಕ್ಕೆ ನಾನು ಮತ್ತು ಇದು ಕೊನೆಯ ಅಸ್ತ್ರ, ನಾನು ಇಲ್ಲಿವರೆಗೆ ವೈಯಕ್ತಿಕ ಪ್ರಯತ್ನ ಮಾಡಿಬಿಟ್ಟಿದ್ದೆ. ನಾವು ಸಂಬಂಧಪಟ್ಟಂತ IAS officer, ಸಂಬಂಧಪಟ್ಟಂತ ಇಲಾಖೆ ಮಂತ್ರಿಗಳಿಗೆ ಮಾತಾಡಿದ ಮೇಲೂ ಅವರೆಲ್ಲ ಅಸಹಾಯಕರಾದ ಮೇಲೆ ಇವತ್ತು ನಾನು ಬಹಿರಂಗ ಪತ್ರ ಬರಿತೇನೆ. ಇದು ಒಂದು. ಇದ್ರ ಪ್ರಕಾರ ಇದು ಮಾಡದೇ ಇದ್ದದ್ರಿಂದ ಏನಾಯ್ತು, ಈಗ ಅವ್ರ ರಿಲೀಫ್ ಮೊನ್ನೆ GM ಆಫೀಸಲ್ಲಿ ಮೀಟಿಂಗ್ ಮಾಡಿದೆ. ಅವ್ರು GM ಹೇಳ್ತಾರೆ, ನಮಗೆ ಲ್ಯಾಂಡ್ ಎಕ್ವಿಷನ್ ಮಾಡಿ ನಮ್ ಕಬ್ಜಾ ಕೊಟ್ರೆ ನಾವು ಇಮಿಡಿಯೇಟ್ ಟೆಂಡರ್ ಕರಿತೀವಿ, ಇಮಿಡಿಯೇಟ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಇದು ಡಿಲೇ ಆದಂಗೆ ನಮ್ದು ಡಿಲೇ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದನ್ನು ಬೇರೆ ಯಾರು ಹೇಳ್ಬೇಕು ಅದು ಹೇಳಿದೆ. ಆದರೂ ಸರ್ಕಾರ ಸೈಲೆಂಟ್ ಆಗಿದೆ. ಇದನ್ನು ಸೈಲೆಂಟ್ ಏನೋ ಒಂದು ಉತ್ತರ ಕೊಡ್ತಾ ಇಲ್ಲ. IAS office ಕೇಳಿದ್ರೆ ನೋಡ್ತೀನಿ ರೀ, ಫೈಲ್ ತೆಗೆದು ನೋಡ್ತೀನಿ ಅಂತ ಹೇಳ್ತಾರೆ. ಈ ರೀತಿ ಪರಿಸ್ಥಿತಿ ಯಾವಾಗಲೂ ನನ್ನ ಲೈಫ್ನಲ್ಲಿ, ನನ್ನ ರಾಜಕಾರಣದಲ್ಲಿ ನಾನು ನೋಡಲಿಲ್ಲ. ಮತ್ತು ಇದರಾಗಿ ಇನ್ನೊಂದು ಇಶ್ಯೂ, ಬೆಳಗಾವಿ ಸ್ಮಾರ್ಟ್ ಸಿಟಿದು, ಸ್ಮಾರ್ಟ್ ಸಿಟಿ ಮಿಷನ್ 2 ಇಲ್ಲೇನಿದೆ, ಇಲ್ಲಿ ಒಂದು ಯೋಜನೆ ಇದೆ, ಬೆಳಗಾವಿ ನಗರದ ಘನತ್ಯಾಜ್ಯ ವಿಲೇವಾರಿ ಕುರಿತು ವಿಶ್ವಾಸ ಯೋಜನೆಯಡಿ 135 ಕೋಟಿ ಹಣ ಮಂಜೂರಾಗಿದೆ, 135 ಕೋಟಿ. ಆದ್ರೆ ಒಂದಿಲ್ಲೊಂದು ಕಾರಣದ ಮೇಲೆ ಅದು ಅನುಷ್ಠಾನ ಆಗ್ಲೇ ಇಲ್ಲ. ಹೀಗಾಗಿ ಎಲ್ಲಿವರೆಗೆ ಬಂದದಂದ್ರೆ ಇವತ್ತು ಅದು ವಾಪಸ್ ಹಣ ವಾಪಸ್ ಹೋಗುವಂತ ಪರಿಸ್ಥಿತಿ ಬಂದದ. 135 ಕೋಟಿ ಘನತ್ಯಾಜ್ಯ ವೇಸ್ಟ್ ಮ್ಯಾನೇಜ್ಮೆಂಟ್ ಅದು ಸಲಹೆ ಇದ್ದಂಥದ್ದು ಉಪಯೋಗ ಮಾಡಲೇ ಇಲ್ಲ. ಯಾವ 3-4 ವರ್ಷ ಹಿಂದೆ ಬಂದದೆ ಸೆಂಟ್ರಲ್ ಗೌರ್ಮೆಂಟ್ 135 ಕೋಟಿ, ಅದು ವಾಪಸ್ ಹೋಗುವಂತ ಪರಿಸ್ಥಿತಿ ಬಂದದ. ಇನ್ನು ಅಮೃತ್ 1 ಯೋಜನೆ ಹಲಗಾ ಗ್ರಾಮದೊಳಗೆ ಈ STP sewerage treatment plant ಈಗಾಗಲೇ 70% ಕಟ್ಟಡ ಮುಗಿದು ಹೋಗಿದೆ, ಎಲ್ಲ ಆಗಿದೆ. ಅಲ್ಲಿ ರೈತರು ನಮಗೆ ಹೆಚ್ಚಿನ ಪರಿಹಾರ ಬೇಕು ಅಂತ ಹೇಳಿ ಏನೊಂದು ಫೈಟ್ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಇಲ್ಲಿನೂ ಸಹಿತ ಪ್ರಸ್ತಾವನೆ ಹೋಯಿತು DC ಇಂದ, ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಎಲ್ಲರಿಂದ ಹೋದ್ಮೇಲೆ ಅದಕ್ಕೀಗ ರಾಜ್ಯ ಸರ್ಕಾರ ಮೊನ್ನೆ ಕ್ಯಾಬಿನೆಟ್ 16/9ಕ್ಕೆ ಆರ್ಡರ್ ಮಾಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ ಆಯ್ತು, ಇದು ಎನ್ಹಾನ್ಸ್ಡ್ ಅವ್ರಿಗೆ ಪರಿಹಾರಧನ ಕೊಡಬೇಕು ಅನ್ನುವಂಥದ್ದಾಗಿ ಸುಮಾರು 21 ಕೋಟಿ ಹಣ ರಿಲೀಸ್ ಮಾಡಬೇಕು. ಏನ್ ಡಿಫರೆನ್ಸ್ ಇದೆಯಲ್ಲ, ಮೊದಲು ಏನು ಕಾಂಪನ್ಸೇಷನ್ ಕೊಡ್ಬೇಕಂತ ಮಾಡಿದ್ರು, ಈಗ ಎನ್ಹಾನ್ಸ್ಡ್ ಏನಿದೆ ಆ ಡಿಫರೆನ್ಸ್ 21 ಕೋಟಿ ಯಾಕಂತ 19 ಎಕರೆ ಆ 21 ಕೋಟಿ ಹಣ ಅಲ್ಲಿ ಗೌರ್ಮೆಂಟ್ ಆರ್ಡರ್ ಇದೆ 16/9, ಎಲ್ಲ 9 ತಿಂಗಳಲ್ಲಿ ಆರ್ಡರ್ ಆಗಿದ್ವಿ ಎಲ್ಲ 16/9 ಆದ್ರೂ ಇವತ್ತು ನವೆಂಬರ್ ಎಂಡಿಗೆ ಬಂದ್ರು ಸದ್ಯಕ್ಕೆ ಇನ್ನೂವರೆಗೆ ಆ ಒಂದು 21 ಕೋಟಿ ಹಣ ಬಿಡುಗಡೆ ಆಗಿಲ್ಲ. ಇದು ಕಾರಣ ಏನು? ಸಂಬಂಧಪಟ್ಟಂತ ಆಫೀಸರು ಎಲ್ಲರಿಗೂ ಮಾತಾಡಿದ್ರು, ಯಾರು ಕರೆಕ್ಟ್ ಉತ್ತರ ಕೊಡ್ತಾ ಇಲ್ಲ. ನನಗೆ ವಿಚಿತ್ರ ಅನಿಸುತ್ತೆ, ಏನಾದ್ರು ಸ್ಪಷ್ಟತೆ ಬೇಕಲ್ಲ, ಏನೂ ಇಲ್ಲ. ಅದು ಹಾಗೆ ಪೆಂಡಿಂಗ್ ಇದೆ, 21 ಕೋಟಿ ಬರಲಿಲ್ಲ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಅಮೃತ 2 ಯೋಜನೆ, ಅಮೃತ 2ನೇ ಹಂತದ್ದು, ಅದರಲ್ಲಿ ಬೆಳಗಾವಿ.